ಧರ್ಮಸ್ಥಳ ಮೇಲೆ ಸುಳ್ಳು ಆರೋಪ ಮಾಡುತ್ತಿರುವ ಯೂಟ್ಯೂಬರ್ ಸಮೀರ್ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಧರ್ಮಸ್ಥಳ ಅಭಿಮಾನಿ ವೇದಿಕೆಗಳ ವತಿಯಿಂದ ಇಂದು ಮೌನ ಪ್ರತಿಭಟನೆ ಮಾಡಿ ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕೆಲವು ಅನ್ಯಧರ್ಮೀಯ ಕಿಡಿಗೇಡಿಗಳು ಹಿಂದೂ ಧರ್ಮದ ಪವಿತ್ರ ಸ್ಥಾನ ಧರ್ಮಸ್ಥಳದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಮನವಿ ಸಲ್ಲಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ Samaya TV K news, Basavana Bagewadi.
ಜಾಗೃತಿಯ ಕರೆಯನ್ನು ಮೂಡಿಸಲು, ಧರ್ಮಸ್ಥಳದ ಬಗ್ಗೆ ಜಾಗೃತಿಯನ್ನು ಕರೆಯನ್ನು ಮೂಡಿಸಲು ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಧರ್ಮಸ್ಥಳ ಒಂದು ಹಿಂದೂಗಳಿಗೆ ಸಾಂಸ್ಕೃತಿಕ ಒಂದು ಕ್ಷೇತ್ರವಾಗಿದೆ. ಧರ್ಮಸ್ಥಳ ಮೊದಲಿನಿಂದಲೂ ನಮಗೆ ಏನು ಶಾಂತಿ, ಶಕ್ತಿ, ಸಹನಾ ಶಕ್ತಿ ಮೂಲಭೂತಗಳನ್ನು ಮೊದಲಿನಿಂದಲೂ ನಮಗೆ ಸಾರುತ್ತಾ ಬರುತ್ತಿದೆ. ಆದರೆ ಇಂದು ಏನು ಹಲವಾರು ಸಮಾಜ ಜಾಲತಾಣಗಳಲ್ಲಿ ನಾವು ನೋಡ್ತಿದ್ದೇವೆ, ಯೂಟ್ಯೂಬರ್ಸಲ್ಲಿ, ಈ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಹಲವಾರು ಈ ಸಂಗತಿಗಳನ್ನು ಸಾರುತ್ತಿದ್ದಾರೆ. ಇದನ್ನು ನಾವು ಇವತ್ತು ಖಂಡಿಸಬೇಕಾಗುತ್ತದೆ.